ಎಲ್ಲ ವಿಷಯಕ್ಕೂ ನಾನು ಪ್ರಧಾನಿ ಮೋದಿಯವರನ್ನ ಬೈಯೋಲ್ಲ. ಸಾಕಷ್ಟು ಸಾಧನೆಗಳು, ಸಾಕಷ್ಟು ನಮಗೆ ಅನುಕೂಲಗಳು ಈ ದೇಶಕ್ಕೆ, ಈ ಸಮಾಜಕ್ಕೆ ಮಾಡಿದಾರೆ ಅವರು. ಎಲ್ಲಿ ತಪ್ಪಾಗತ್ತೆ ಆ ತಪ್ಪನ್ನು ಹೇಳುವಂಥ ಧರ್ಮ ನಮ್ಮದು. ಇವತ್ತು ಪಾಕಿಸ್ತಾನ ಜೊತೆಗೆ ಹಾಕಿ ಆಟದ್ದು ಇದು ತಪ್ಪಿದು, ಅಕ್ಷಮ್ಯ ಅಪರಾಧ ಇದು. 370ನೇ ತೆಗೆದದ ವಿಧಿದ ಅರ್ಧ ಭಯೋತ್ಪಾದಕರನ್ನ ಮಟ್ಟ ಹಾಕಕ್ಕೆ, ಅರ್ಧ ಹಿಂದೂಗಳು ಹೊರಗೆ ಹೋದಂಥ ಹಿಂದೂಗಳನ್ನು ಒಳಗಡೆ ಅವ್ರನ್ನ ಪ್ರತಿಷ್ಠಾಪನೆ ಮಾಡೋಕ್ಕೆ ಅಂತನ್ನುವಂಥದ್ದು 370ನೇ ವಿಧಿ ನಮಗೆಲ್ಲರಿಗೂ ಅನಿಸಿತ್ತು. ಆದರೆ ಇವತ್ತಿನ ತನಕ 2019ರಲ್ಲಿ 370ನೇ ತೆಗೆದ್ರೆ ಇವ 6 ವರ್ಷ ಆಯ್ತಲ್ಲ, ಒಬ್ಬ ಹಿಂದೂ ಒಂದು ಕುಟುಂಬ ನೀವು ಹೋಗಿ ವಾಸ ಮಾಡಿ ನಾವಿದ್ದೀವಿ ಅಂತ ಹೇಳುವಂಥ ಧೈರ್ಯ ಇವತ್ತು ತೋರಿಸಲಿಲ್ಲ. ಅದು ಬಿಡಿ, ಅಲ್ಲಿ ನರಕ ಅಲ್ಲೇ ಇದ್ದಾರೆ ಜಮ್ಮುದಲ್ಲಿ. ಒಬ್ಬ ಮಂತ್ರಿ ಹೋಗಿಲ್ಲ, ಒಬ್ಬ MLA ಹೋಗಿಲ್ಲ, MP ಹೋಗಿಲ್ಲ. ಯಾಕೆ? ನೀವು ಒಂದ್ಸಲ ಅಲ್ಲಿ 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 ಹೋದಾಗ ಗೊತ್ತಾಗತ್ತೆ. ಸೊ ಇಂಥ ವಿಚಿತ್ರವಾದಂಥ ವರ್ತನೆ ಇದನ್ನು ನಾವು ವಿರೋಧ ಮಾಡ್ತೇವೆ. ಇದು ತಪ್ಪೇ. ನಾನು ಉಳಿದೆಲ್ಲವನ್ನು ಕೂಡ ನಾವು ಅವ್ರು ಮಾಡಿದಂಥ ಕಾರ್ಯಕ್ಕೆ ನಮ್ಮ ಸಲ್ಯೂಟ್ ಇದೆ, ನಮ್ಮ ಅಭಿನಂದನೆಗಳಿದೆ, ನಮ್ಮ ಧನ್ಯವಾದ ಇದೆ ಅಂತನ್ನುವಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ತಪ್ಪು ತಪ್ಪೇ.
ಶ್ರೀರಾಮ್ ಸೇನೆಗೆ ಈ ಕೊಲೆಯಲ್ಲೂ ವ್ಯತ್ಯಾಸಗಳಿದಾವ.
ಯಾವುದು?
ಕೊಲೆಗಳು ನಡೆದಾಗ ಅಲ್ಲೂ ವ್ಯತ್ಯಾಸ ಇದಾವ ಶ್ರೀರಾಮ್ ಸೇನೆಗೆ ಅಂತ. ಅದೇ ನೇಹಾ ಹಿರೇಮಠ ಆಗಿರೋ ಕೆಲವೇ ದಿನಗಳ ಅಂಜಲಿ ಕೊಲೆ ಆಯಿತು, ಅಲ್ಲಿ ಯಾವುದು ಧ್ವನಿ ಇಲ್ಲ ಇಲ್ಲಿವರೆಗೂ. ಆಕಿ ನ್ಯಾಯ ಕೊಡ್ಬೇಕಂತ ಹೇಳ್ತಾ ಇಲ್ಲ. ಆ ನೇಹಾ ಹಿರೇಮಠನ್ ಮಾತ್ರ ನ್ಯಾಯ ಸಿಗ್ಬೇಕು, ರಾಷ್ಟ್ರದ ಸುದ್ದಿ ಆಗ್ಬೇಕು ಅಂತ. ಅಂಜಲಿ ಏನು ಪಾಪ ಮಾಡಿದ್ರ?
ಇಲ್ಲ ಇಲ್ಲ, ನಮ್ದು ಆ ರೀತಿ ಏನು ಭೇದ ಇಲ್ಲ. ನಾನು ಅಂಜಲಿ ಅವ್ರ ಕಡೆ ಹೋಗಿ ಭೇಟಿ ಕೊಟ್ಟು ಮಾತಾಡಿ ಅವ್ರಿಗೂ ನ್ಯಾಯ ಸಿಗಬೇಕು ಅಂತನ್ನುವಂಥದ್ದು ಹೇಳಿದ್ದೀನಿ. ಇಲ್ಲಿ ಆ ಮಾಡಿದಂಥ ಲವ್ ಜಿಹಾದ್ ಹಿನ್ನೆಲೆಯಲ್ಲಿ ಕೊಲೆ ಗಡಕನ್ನು ಮಾಡಿದ್ದೇ ದೊಡ್ಡ ಆದರ್ಶವಾಗಿ ಆನಂತರ ಪ್ರಕ್ರಿಯೆಗಳು ಎಷ್ಟು ಚಾಕುಗಳು ನಮ್ಮ ಹೆಣ್ಮಕ್ಕಳ ಮೇಲೆ ಬಿದ್ದಿದ್ದಾವೆ ಅಂತನ್ನುವಂಥದ್ದು ಗೊತ್ತಿದೆ. ಅವನಿಗೆ ಶಿಕ್ಷೆ ಆಗದೆ ಅವನಿಗೆ ಜಾಮೀನು ಮೇಲೆ ಹೊರಗಡೆ ಬಂದರೆ ನಾಳೆ ಏನಾಗ್ಬೋದು, ಏನು ಮೆಸೇಜ್ ಹೋಗುತ್ತೆ? ಸೊ ಆ ಜಾಮೀನಿನ ಹಿನ್ನೆಲೆಯಲ್ಲಿ ಈ ವಿಷಯವನ್ನು ನಾನು ಹೇಳಿದ್ದೇನೆ ಅಷ್ಟೇ. ಎಸ್ ಸರ್, ಧನ್ಯವಾದ.
ಈಗ ಇಲ್ಲಿಂದ ಇಬ್ಬರೇ ಮಾತ್ರ ಸರ್ ನೀವು ಕರ್ನಾಟಕದಿಂದ.